ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗಲಿ ಪೊಲೀಸ್ ಯಾರು ಬರೋದಿಲ್ಲ ನಾನು ಉದ್ದಾಗಲಿಕ್ಕೆ ಬಿಡ್ತಾರೆ ಉದ್ದಾಕ್ಲಿ ನಾನು ನನ್ನ ಅಷ್ಟೇ ಬರ್ಬೇಕು ಅಷ್ಟೇ ಅದು ಬಟ್ಟೆ ತೆಗೆದು ಅದು ಯಾವ್ದು ಸಂಪ್ರದಾಯ ಇಲ್ಲ ಒಂದು ದಿನ ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ ಅದು ಯಾವ್ದಿಲ್ಲ ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಬಿಡ್ಲಿಕ್ಕೆ ಅಂತ ಒಂದು ಇಬ್ಬರು ನಮ್ಮ ಮುಂಬೈನವರು ಹೋದ್ರು ರಾಧರಾತ್ರಿಯಲ್ಲಿ ಹೂವಪ್ಪ ಇತ್ತು ಸುಬ್ರೇಶ್ವರ್ ಅಂತ ಹೂವಪ್ಪ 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 ಅಂತ ಅವರು ಇರುವಾಗ ನೈಟ್ ಮೀನ್ ಇಟ್ಟು ಮೀನು ಅದನ್ನು ತೆಗೆಕೊಂಡು ಬಂದು ತಾಂಬಲ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ನನ್ನ ಕೈ ಅವರು ಬೇರೆ ಜನ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸರು ಕಾಂಪೌಂಡರ್ ಬಂದದ್ದು ಡಾಕ್ಟರ್ ಮಾಡಿ ಇದು ಮಾಡಿ ಅವರ ಲೋಕಲ್ ಕಳಿಸ್ಕೊಟ್ಟು ಎಲ್ಲಿ ಲೋಕಲ್ ಅಲ್ಲಿ ತುಂಬಾ ಇದೆ ಅದು ಅದೇ ಕತೆ ಈಗ ಹೂವಪ್ಪ ಅಂತ ಇದ್ದಾರೆ ಆದ್ರೆ ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು ನಮ್ಗೆ ಅನ್ಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ಮಾಡಿದ ಅನ್ಯಾಯ ದೇವ್ರಿಗೆ ಗೊತ್ತು ಎಂಟವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ನಾನು ಅಷ್ಟು ವರ್ಷ ಮಾಡಿದಕ್ಕೆ ಮೂರುವರೆ ಲಕ್ಷ ಕೊರಬೇಕು ಅಲ್ಲ ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡೋ ಮನ್ನಾತಿ ಅವರಿಗೆ ಗೊತ್ತಿರಲ್ಲ ಗೊತ್ತಿದೆ ಭಗವಂತನಿಗೆ ಗೊತ್ತಿದೆ ಅಲ್ಲ ಸತ್ಯ ಈ ಮಾತನಾಡೋ ಮನ್ನಾತಿ ಗೊತ್ತಿರಬೇಕಾದ ನಾವು ನಮ್ಮದು ದೇವರಂತ ಆರು ಗಟ್ಟು ದುಡ್ಡು ತಂದ್ರು ಐನೂರು ರೂಪಾಯಿ ನೋಟು ಆರು ಗಟ್ಟು ದುಡ್ಡು ತಂದರು ನಮ್ಮನ್ನು ಕರೆ ಅಂತ ಹೇಳಿ ನಮ್ಮನ್ನ ಕನ್ಸಿಲ್ ಕೋಂ جیسا 1000 ಇಶೇರ್ ನೀ ಆ ಕರೆ ಕರೆ ಮಾತಾಡ್ತಿರುತ್ತೆ ಬೇಕಲ್ಸು ನಮ್ಮ ಹಾಗೆ ಆರು ಗಟ್ಟು ದುಡ್ಡು ತಂದರು ಬರೀ ಎರಡು ಕಟ್ಟು ಬುಟ್ಟಲ್ಲಿ ಮಾತ್ರ ನಮ್ಗೆ ಬಾಬಾ ಮಾಡಿರಬೇಕು ನನ್ನ ಜನರಿಗೆ ನಮಗೆ ನನ್ನ ಭಾಗ್ಯ ಅಕ್ಕ ಅಷ್ಟು ಮಾಡಿ ರಥ ಲಾರಿ ತುಂಬಿಸಿ ಹೋಗುವ ತನಕ ನನ್ನ ಒಟ್ಟಿಗೆ ಅಲ್ಲಿ ರಾಜೇಶ್ವರಾವತಿ ಸೂಪ್ರೆಸ್ ನೇತ್ರಾವತಿ ಅಂತ ಹೇಳಿದ್ರೆ ಅದು ಗವರ್ಮೆಂಟ್ ಜಾಬ್ ಗವರ್ಮೆಂಟ್ ಜಾಬ್ ಮತ್ತೆ ಇವರಿಗೆ ಸೂಪ್ರೈಸ್ ಇರು ಸರ್ಕಾರ ಇರಬೇಕು ಸರ್ಕಾರದ ಯಾವ್ದು ಇಲ್ಲ ನಾವು ಯಾರನ್ನು ಕಲ್ಲ ಅಂತ ಹೇಳ್ತೀವಿ ಅವರೇ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಹೊಡ್ತಾರ ನಾವು ಹೇಳಿದವರೇ ಅವ್ರು ಇಟ್ಕೊಂಡು ಹೊಡಿಬೇಕು ಹಾಗೆ ಯಾಕಂದ್ರೆ ನಾನು ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡ್ತೀನಿ ನಮ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ ಯಾಕಂದ್ರೆ ಇವರು ಹೇಳಿ ನಾನು ನೋಡಿಯೋದು ಅದೇ ಅಂಗಡಿ ಮೇಲೆ ಒಬ್ಬ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡ್ತಿದ್ದೇವೆ ಅದೆಲ್ಲ ಪೊಲೀಸ್ನವ್ರ ಕೆಲಸ ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ ಕೆಲವೊಂದು ಒಬ್ಬರು ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ ನಿನ್ನ ಅಪ್ಪ ಹಾಗೆ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ ಏನಿಲ್ಲ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರನ್ನ ಹೊಗೆ ಹೋಯ್ತು ಅಂತ ಹೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಸುಂದರ ಗೌರವ ಆ ಅದೇ ಮಣ್ಣು ದಾರಿ ಇಳಿಯುವುದು ಅಂತ ನೋಡಿದ್ರು ಅಲ್ಲಿ ಒಂದು ಮೂರು ಬಂಡೆ ಆಗಿತ್ತು ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ ಒಂದು ರೇವಣಿಗೆ ಮುಗಿಯ ಒ

ಈ ಕಡೆ ಕೆಳಗೆ ಸಂಘ ಇದೆ ನೋಡಿ ದೊಡ್ಡ ಸಂಘ ಸಣ್ಣ ಸಂಘ ಸಂಘ ಸಣ್ಣ ಸಂಘದ ಅಲ್ಲಿ ಬಟ್ರ ಹೋಟ್ಲಿದೆ ಅಲ್ಲಿ ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ ಅಲ್ಲಿಗೆ ಪೊಲೀಸ್ ಯಾರು ಹೊರಟಿಲ್ಲ ಪೊಲೀಸ್ ಇಲ್ಲ ಮಣ್ಣು ಮಾಡಿ ಹಾಕಿದೆ ಮತ್ತೆ ಅಲ್ಲಿ ನಮ್ಮ ಉಚಿಯಿಂದ ಹೋಗುವಾಗ ಈ ದಮಸ್ತಾನದ ಈ ಸಣ್ಣದ ತರ್ಕೊಂಡು ತಿಳಿತೀವಲ್ಲ ಟ್ಯಾನ್ಸ್ಫರ್ ಹಾಂ ಈ ಸೈಡಲ್ಲಿ ಟ್ರಾನ್ಸ್ಫರ್ ಅದರ ಹೊತ್ತಿಗೆ ಒಂದು ಒಂದು ಒಂಬತ್ತು ಜನಗಳೋ ಅಂತ ಒಂದೇ ಜಾಗದಲ್ಲಿ ಆ ಸೈಡಲ್ಲಿ ಒಂಬತ್ತು ಏನಾದರೂ ನಾನು ಎಲ್ಲ ಗೊತ್ತಿದ್ದೀನಿ ನನಗೆ ಎಲ್ಲ ಗೊತ್ತಿದೆ ನಾನೇ ಈಗ ನಾನು ಹೇಳೋದು ಈ ತನಿಖೆ ನನಗೆ ಯಾರಾದರೂ ಗಣ್ಣಿಂದವರು ರಕ್ಷಣೆಗೆ ಇದ್ದರೆ ನಮಗೆ ನೀವು ಹೋಲಿಸ್ತಾರಲ್ಲ ನಮಗೆ ಕೋರ್ಟ್ ನಿಂದೇ ಆದೇಶ ಮಾಡಿಸಿ ಅದು ಇದ್ರೆ ನಾನು ತೋರಿಸ್ತೇನೆ ಖಂಡಿತ ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರೆ ಅವ್ರು ಇಂದು ಬರುದಿಲ್ಲ ಇನ್ನು ಅವ್ರ ಕತೆ ಮುಗೀತು ಅಂದ್ರೆ ಆ ಎಂತಂದ್ರೆ ಮನ್ ಮಾಡ್ತೀವಲ್ಲ ಇವರು ಒಂದು ಪುರಸಭೆಯವರು ಇಲ್ಲ ಎಲ್ಲ ಅವ್ರು ಬೇಕು ಇವ್ರು ತೆಗಿಬೇಕು ದೇವಸ್ಥಾನ ನಾನೇ ಆಗ್ಲೇಬೇಕು ದೇವಸ್ಥಾನದವರು ತೆಂಗಲಿಕ್ಕೆ ಇಲ್ಲ ಆದ್ರೆ ನಾವು ಬಂದದ್ದು ದೇವಸ್ಥಾನ ಪಂಚರ್ ಅಂದ್ರೆ ಏನು ಪೊಲೀಸ್ ಪಂಚನಾಮೆ ಅಂದ್ರೆ ಏನು ಅದೇ ಸಾಕ್ಷಿ ಐದು ಜನ ಐದು ಜನ ಸಾಕ್ಷಿ ಆಗ್ಬೇಕೈತೆ ಪಂಚರ್ಗಳು ಒಂದು ಹೆಣವನ್ನು ಉಳಬೇಕಾದ್ರೆ ಪಂಚನಾಮೆ ಆಗ್ಬೇಕಂತ ಯಾಕೆ ಹೇಳೋದು ಪಂಚನಾಮೆ ಅಂದ್ರೆ ಏನು ಯಾರು ಸೂಪ್ರೇಸರ್ ಓಹ್ ಕಲ್ಲಲ್ಲಿ ಬೀದಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಬಂದ್ರೆ ಲಾಸ್ಟ್ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಸ್ವಾಮಿಗಳೆಲ್ಲ ಸಮಲ್ಲ ಆಗಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿ ಬಿಟ್ಟಲ್ಲ ಕಲ್ಲು ತಮ್ಮನ್ನು ಓಡ್ದೋದು ಎಲ್ಲ ಮೂರು ಓಟ್ಲಿದೆ ಕಾಡಿಗೆ ಓಡಿದಾರೆ ರೂಮ್ನವರೆಲ್ಲ ಚೆಲ್ಲ ಮಲ್ಲಿ ಕಾಡಿಗೆ ಅಷ್ಟು ಮತ್ತಷ್ಟು ಬಾಕಾಲ ಮತ್ತೆ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ ಪೊಲೀಸ್ನವ್ರನ್ನ ನಿಲ್ಲಿಸಿ ಇವರು ಎರಡೇವರೆಗೆ ಕಂಪ್ಲೇಂಟ್ ಮಾಡ್ಲಿಕ್ಕೂ ಬಿಡ್ಲೇ ಇಲ್ಲ ಅಲ್ಲೇ ಹೊರಗೆ ಓಡಿಸಿ ಅಲ್ಲಿಂದ ಓಡಿಸಿ ಒಳಗೆ ಅಯ್ಯಪ್ಪನವರು ಒಳಗೆ ಬಿಡ್ಲಿಲ್ಲ ಅಲ್ಲಿ ಗೋಮಟ ಬೆಟ್ಟದಿಂದ ಗೋಮಟ ಬೆಟ್ಟ ಟರ್ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಬಾಂಬಳ ಕಿರಿ ಒಂದು ಮಣ್ಣು ದಾರಿ ಈ ಕಡೆ ಬಾಂಬಳದಿಂದ ಮೇಲೆ ಅದೇ ದಾರಿ ಹತ್ರ ಇರ್ತದೆ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ರೋಡ್ ಇದೆ ಹೋಗ್ತಾ ಒಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರೋ ಹತ್ರ ಕೆಳಗಡೆಗೆ ಪ್ಲೇಸ್ ಇದೆ ಆ ಪ್ಲೇಸ್ ನಲ್ಲಿ ಏನಿಲ್ಲ ಅಂದ್ರೆ ನಾನು ಊತಾಕಿದ ಎಪ್ಪತ್ತು ಎಣ ಎಪ್ಪ ಎಪ್ಪತ್ತೈದು ಅಲ್ಲ ಅದು ಸ್ಮಾನ ಅಲ್ಲ ನಾನು ಅಲ್ಲಿ ಅದು ಅಲ್ಲಿ ಗಾಡಿ ತರಕಾರಿ ತಳ್ಕೊಂಡು ಹೋಗಬಹುದು ಬೈಸ್ಕಾಂಡ್ ನಿಂದ ತರಕಾರಿ ತಳ್ಕೊಂಡು ಹೋಗುವ ಗಾಡಿ ಆ ಗಾಡಿಯಲ್ಲಿ ಹಾಕಿ ತಲ್ಕೊಂಡು ಬಂದು ಅಲ್ಲಿ ಕುಡಿ ತೆಗೆದು ಊಟ ಈಗ ಒಂದು ರೈಲು ಈಗ ಒಂದು ರೈಲು ಈ ಕಡೆಯಿಂದ ಒಂದು ಏಳು ಎಂಟು ಆ ಕಡೆಯಿಂದ ಏಳೆಂಟು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ ಅದನ್ನು ತೆಗೆಯೋದು ಅಲ್ಲಿಗೆ ಊಟ ಎಲ್ಲಿ ಬೆಲ್ಲ ಮೇಲೆ ಬರ್ತದೆ ಅದನ್ನ ಹಾಕ್ಬೋದು ಮತ್ತೆ ನಾವು ಅದನ್ನ ಊಟ ಅಲ್ಲಿ ಅಷ್ಟು ಜನ ಉಂಟಾಗಿದೆ ಇಲ್ಲಿ ನೇತ್ರಾವತಿ ಅಂತ ಲೆಕ್ಕವೇ ಇಲ್ಲ ಒಳ್ಳೆ ಬಗೆಯಲ್ಲೆಲ್ಲ ಹೋಗಿದ್ರು ಲೆಕ್ಕವೇ ಇಲ್ಲ ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಮಿಟ್ರ್ ಸಾಲೆ ಹತ್ರ ಒಂದು ಈ ಕಡೆ ಭಟ್ರದ್ದು ಮನೆ ಭಟ್ರ ಮನೆ ದೇವರು ಪೂಜೆ ಮಾಡೋದು ಭಟ್ರ ಮನೆ ನಮ್ಮ ಅವರು ಸರಿ ನನಗೆ ಅಷ್ಟು ಇದಿಲ್ಲ ಅವರು ಎಲ್ಲರೂ ಧರ್ಮಸ್ಥಳ ಎಷ್ಟು ಎಮ್ ಎಲ್ ಎಲ್ಲ ಓದ್ತಾ ಇದ್ದಾರೆ ಅಲ್ಲ ಕಾಲೇಜು ಇದು ನೀವು ಏನೇ ಹೋಗೋ ಜಾಗ ಭಟ್ರ ಮನೆಯಲ್ಲಿ ಅದು ಬಾವಿ ಕ್ಯಾನರ್ ಬಾವಿ ಎಲ್ಲರು ಅಂದರೆ ಎಣ್ಣಿ ಶಾಲೆ ಇದೆ ಅದು ಹಾಂ ಶಾಲೆಯೇ ಹಿಂಬದಿ ಇದೆ ಈ ಹೈ ಸ್ಕೂಲ್ ಇಲ್ಲ ಆ ಕಡೆ ಶಾಲೆ ಇದೆ ಆ ಶಾಲೆ ಹಿಂಬದಿಲ್ಲ ಅವರು ಮನೆ ಆವಾಗ ಎಸ್ ಟಿಮ್ ಕಾಲೇಜಲ್ಲಿ ಇಲ್ಲಿ ಇಲ್ಲಿ ಓದ್ತಾ ಇದ್ದರು ಎಂತ ಕೆನಷ್ಟು ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರವಾದಲ್ಲಿ ಒಂದು ಏನಂತ ಹೇಳ್ತೆ ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಏನಂತ ಹೇಳ್ಬೇಕು ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟಿಗೆ ಏನಂತ ಹೇಳ್ತಾ ಇತ್ತು ಒಗ್ಗೂ ಅಳೋದಿಲ್ಲ

Right news.